Welcome to wishful aduge mane. ನೋಡಿ, ಇವತ್ತು ಅವಲಕ್ಕಿಯಿಂದ ಒಂದು ಸೂಪರ್ ಆಗಿರೋ ರೆಸಿಪಿನ ಮಾಡೋಣ. ಅವಲಕ್ಕಿ ಉಪ್ಪಿಟ್ಟಂತೂ ಅಲ್ಲ, ಅವಲಕ್ಕಿಯಿಂದ ತುಂಬಾ ರುಚಿಯಾಗಿರೋ ಒಂದು ರೆಸಿಪಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಮೊದಲಿಗೆ ಮಿಕ್ಸಿ ಜಾರ್ನ ತಗೊಂಡು ಒಂದು ಬೌಲ್ ಆಗುವಷ್ಟು ಉಪ್ಪಿಟ್ಟಿನ ರವೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಅರ್ಧ ಬೌಲ್ ಆಗುವಷ್ಟು ಅವಲಕ್ಕಿ, ಮೀಡಿಯಮ್ ಅವಲಕ್ಕಿನೇ ತೊಗೊಂಡಿದ್ದೀನಿ, ಗಟ್ಟಿ ಅವಲಕ್ಕಿ ಅಲ್ಲ, ಮೀಡಿಯಮ್ ಅವಲಕ್ಕಿ ಇದು. ಇದನ್ನು ಪೌಡರ್ ಮಾಡ್ಕೊಂಡು ಬರೋಣ. ನೋಡಿ, ಈ ಥರ ಪೌಡರ್ ಮಾಡ್ಕೊಂಬರ್ಬೇಕು. ಇದನ್ನೀಗ ಒಂದು ಬೌಲ್ಗೆ ಹಾಕೋಣ. ನೋಡಿ, ಇವಾಗ ಪೌ ರವೆನೂ ಮತ್ತು ಅವಲಕ್ಕಿ ಪೌಡರ್ನ ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ. ನೋಡಿ, ಇವಾಗ ಆಲೂಗಡ್ಡೆ ಬೇಯಿಸ್ಕೊಂಡು ತಗೊಂಡಿದ್ದೀನಿ ನಾನು. ನೋಡಿ, ಎರಡು ಆಲೂಗಡ್ಡೆನ ಇದೇ ಥರ ನಾವು ತುರ್ಕೊಬೇಕು. ಆದಷ್ಟು ಸಣ್ಣ ತುರಿನಲ್ಲೇ ತುರ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಗಂಟು ಗಂಟು ಇರಬಾರ್ದು, ನೀಟಾಗೆ ತುರ್ಕೊಬೇಕು ನಾವು. ನೋಡಿ, ಎರಡನ್ನೂ ಇದೇ ಥರ ತುರ್ಕೊಂಬರ್ತೀನಿ. ನೋಡಿ, ಆಲೂಗಡ್ಡೆನ ಚೆನ್ನಾಗಿ ತುರ್ಕೊಂಬಂದಿದ್ದೀನಿ. ಇವಾಗ ಇದನ್ನು ರವೆ ಪೌಡರ್ ಮಾಡ್ಕೊಬಂದ್ವಲ್ಲ, ಅದರೊಳಗಡೆ ಸೇರಿಸ್ಕೊಳ್ಳೋಣ. ಒಂದೊಂದು ಗಂಟಿದ್ರು ಕೂಡ ಸ್ಮ್ಯಾಶ್ ಮಾಡಿ ಹಾಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಕಾಲು ಸ್ಪೂನ್ ಆಗುವಷ್ಟು ಮೆಣಸಿನ ಪುಡಿನ ಹಾಕೊಳ್ತಾ ಇದ್ದೀನಿ. ಹಾಗೆಯೇ ಸಣ್ಣದಾಗಿ ಹೆಚ್ಚಿರೋ ತೆಂಗಿನಕಾಯಿ, ಸಣ್ಣದಾಗಿ ಹೆಚ್ಚಿರೋ ಶುಂಠಿ, ಸಣ್ಣದಾಗಿ ಹೆಚ್ಚಿರೋ ಹಸಿ ಮೆಣಸಿನಕಾಯಿ, ಹಾಗೆಯೇ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇಷ್ಟನ್ನು ಹಾಕಿ ರವೆ ಜೊತೆಗೆ ಆಲೂಗಡ್ಡೆ ಮಿಕ್ಸ್ ಆಗೋ ಥರ ನಾವು ಇದನ್ನು ಕಲ್ಸ್ಕೊಂಬರೋಣ. ದಿಢೀರಂತ ಮಾಡ್ಕೊಬೋದು. ಮಕ್ಕಳು ಸ್ಕೂಲಿಗೆ ಹೋಗುವಾಗ ಸ್ನ್ಯಾಕ್ಸಿಗೆ ಏನಾದ್ರು ಬೇಕಂದ್ರೂ ಮಾಡ್ಕೊಬೋ ಮಾಡ್ಕೊಡ್ಬೋದು. ಇಡ್ಲಿ ಮಾಡಿದಾಗ ಕೂಡ ನಾವು ಉದ್ದಿನ ಕಾಳು ನೆನಾಕಿಲ್ಲ ಅಂದಾಗ ಕೂಡ ನಾವು ಇದನ್ನು ಮಾಡ್ಕೊಡ್ಬೋದು. ತುಂಬ ಸುಲಭವಾಗಿರುತ್ತೆ, ಹಾಗೆಯೇ ಬೇಗ ಕೂಡ ಆಗುತ್ತೆ. ಮನೆಗೆ ಯಾರು ರಿಲೇಟಿವ್ ಬಂದಾಗ ಏನು ಮಾಡೋದು ಅಂತ ಗೊತ್ತಿಲ್ಲ, ಮನೇಲಿ ಸಾಮಾನಿಲ್ಲ ಅಂದಾಗ ಕೂಡ ರವೆ ಅವಲಕ್ಕಿ ಇದ್ದರೆ ಸಾಕು, ಪಟ್ ಅಂತ ರೆಡಿಯಾಗೋಗುತ್ತೆ. ನೋಡಿ, ಈ ಥರ ನಾವು ಕಲಿಸ್ಕೊಂಡಿದ್ದೀವಲ್ಲ, ಇವಾಗ ಇದಕ್ಕೆ ನೀರು ಹಾಕಿ ಕಲಸೋಂಗಿಲ್ಲ. ನೋಡಿ, ನಾನಿಲ್ಲಿ ಒಂದು ಅರ್ಧ ಕಪ್ ಆಗುವಷ್ಟು ಗಟ್ಟಿ ಮೊಸರನ್ನ ತಗೊಂಡಿದ್ದೀನಿ. ಒಂದಿನದ ಮೊಸರಾದರೂ ನಡೆಯುತ್ತೆ, ಫ್ರೆಶ್ ಮೊಸರಾದರೂ ಕೂಡ ನಡೆಯುತ್ತೆ. ನೋಡಿ, ಈ ಥರ ಚೆನ್ನಾಗಿ ಕಲಿಸ್ಬೇಕು. ನಾವು ಇದಕ್ಕೆ ನೀರು ಹಾಕಿ ಕಲಸೋಂಗಿಲ್ಲ, ಮೊಸರಲ್ಲೇ ಕಲಸಿದ್ರೆ ಮಾತ್ರ ಸೂಪರಾಗಿ ಬರುತ್ತೆ. ನೀವಿನ್ನೂ ನಮ್ಮ ವಾಟ್ಸಪ್ ಗ್ರೂಪಿಗೆ ಜಾಯಿನ್ ಆಗಿಲ್ಲ ಅಂದರೆ ವಿಶ್ಫುಲ್ ವಾಟ್ಸಪ್ ಗ್ರೂಪ್ಗೆ ಜಾಯಿನ್ ಆಗೋದನ್ನು ಮರಿಬೇಡಿ. ನೋಡಿ, ಇದನ್ನು ಚೆನ್ನಾಗಿ ಸ್ವಲ್ಪ ನಾದ್ತಾ ನಾದ್ತಾ ಕಲಿಸ್ಕೊಳ್ಳೋಣ. ಸ್ವಲ್ಪ ಮೀಡಿಯಮ್ ಹದಕ್ಕೇ ಇರಬೇಕು, ಜಾಸ್ತಿ ತೆಳು ಆಗಬಾರ್ದು. ನೋಡಿ, ಈ ಹದದಲ್ಲೇ ಇರಬೇಕು.
ಈ ಥರ ಕಲಿಸ್ಕೊಂಡ ನಂತರ ನೋಡಿ, ಕಲಸಾದ್ಮೇಲೆ ಒಂದು ಸ್ವಲ್ಪ ಅಡುಗೆ ಸೋಡಾನ ಹಾಕ್ಕೊಳ್ತಾ ಇದ್ದೀನಿ. ಅಡುಗೆ ಸೋಡಾನ ಹಾಕಿ ಸ್ವಲ್ಪ ಮೊಸರನ್ನ ಹಾಕಿ ಈಗ ನಾವು ಕಲಿಸ್ಕೊಬೇಕು. ರವೆ ಸ್ವಲ್ಪ ಮೊಸರನ್ನ ಎಳ್ಕೊಳ್ಳುತ್ತೆ, ಮತ್ತೆ ಸ್ವಲ್ಪ ಮೊಸರನ್ನ ಹಾಕಿ ಕಲಿಸ್ಕೊಬೇಕು. ನಿಮಗೆ ಸೋಡಾ ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಗರಿ ಗರಿಯಾಗಿ ಬರುತ್ತೆ ಅಂತೇಳಿ ನಾನು ಸೋಡಾನ ಹಾಕ್ಕೊಂಡಿದ್ದೀನಿ. ನೋಡಿ, ಇದನ್ನು ಚೆನ್ನಾಗಿ ಕಲಿಸ್ಕೊಂಬರ್ತೀನಿ. ನೋಡಿ, ಈ ಥರ ಚೆನ್ನಾಗಿ ನಾದ್ಕೊಂಡು ಕಲಿಸ್ಕೊಂಡ್ಮೇಲೆ ಇದ್ರ ಮೇಲೆ ಲಿಡ್ಡನ್ನು ಕ್ಲೋಸ್ ಮಾಡೋಣ. ನೋಡಿ, ಐದು ನಿಮಿಷ ಆಗಿದೆ. ನೋಡಿ, ಸಾಫ್ಟಾಗಿದೆ ನಮಗೆ. ಇವಾಗ ನಮಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಉಂಡೆ ಆಕಾರ ಮಾಡಿ ಸ್ವಲ್ಪ ಫ್ಲಾಟ್ ಥರ ಮಾಡಿ ಈ ಥರ ನಾವು ಉದ್ದಿನೊಡೆ ಯಾವ ಥರ ಬಿಡ್ತೀವೋ ಆ ಥರ ಮಾಡ್ಕೋಬೇಕು. ನಾನೀಗ ಇದನ್ನು ನೋಡಿ, ಇಲ್ಲಿ ಚೆನ್ನಾಗಿ ಎಣ್ಣೆ ಕಾದಿದೆ. ಕಾದ ಎಣ್ಣೆಯಲ್ಲಿ ಇದನ್ನು ಹಾಕೋಣ. ಉದ್ದಿನ ಕಾಳು ನೆನಾಕಿಲ್ಲ, ಏನು ಮಾಡೋದು ಅಂತಂದಾಗ ಪಟ್ ಅಂತೇಳಿ ಅವಲಕ್ಕಿ ರವೆನ ಉಪಯೋಗಿಸಿ ಈ ಥರ ಒಂದು ಸೂಪರ್ ಆಗಿರೋ ರೆಸಿಪಿನ ಮಾಡ್ಬೋದು. ನಿಮ್ಮನೇಲೂ ಮಾಡ್ತಾಯಿದ್ರೆ ಇನ್ಯಾವ ಇಂಗ್ರೀಡಿಯೆಂಟ್ಸ್ ಹಾಕ್ತೀರಾ ಅಂತೇಳಿ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನೋಡಿ, ಹಾಕಿದ ತಕ್ಷಣ ಇದನ್ನು ನಾವು ತಿರುಗಿಸ್ಕೋಬಾರ್ದು. ನೋಡಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಟೆ ಬೇಯಿಸ್ಕೊತಾ ಇದ್ದೀನಿ. ಹೈ ಫ್ಲೇಮ್ ಆದರೆ ತಳ ಹಿಡಿಯೋ ಚಾನ್ಸ್ ಇರುತ್ತೆ. ನೋಡಿ, ಇವಾಗ ಒಂದು ಸೈಡ್ ಬೆಂದಿದೆಲ್ಲ, ಈಗ ಇನ್ನೊಂದು ಸೈಡ್ ತಿರುಗಿಸ್ಕೊಂಡು ಬೇಯಿಸ್ಕೋಬೇಕು. ಎರಡೂ ಸೈಡು ನಿಧಾನ ಉರಿನಲ್ಲೇ ನಾವು ಇದನ್ನು ಬೇಯಿಸ್ಕೊಬೇಕು. ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತದೆ ನೋಡ್ತಾ ಇದ್ದೀರಲ್ಲ, ವಾವ್ ಅಂತಲೇ ಹೇಳ್ಬೇಕು, ಅಷ್ಟು ಚೆನ್ನಾಗಿದೆ ನೋಡಿ. ಈ ಥರ ಎರಡೂ ಸೈಡು ಬೇಯಿಸ್ಕೊಂಬರೋಣ. ನೋಡಿ, ಎಂಥ ಕಲರಲ್ಲಿ ಬಂದಿದೆ ಅಂತ ನೋಡ್ತಾ ಇದ್ದೀರಲ್ಲ ನೀವೇ, ಸೂಪರ್ ಕಲರಲ್ಲಿದೆ. ಈ ಕಲರ್ ಬಂದಾಗ ನಾವು ತಕ್ಕೊಳ್ಳೋಣ. ಗರಿ ಗರಿಯಾಗಿರುತ್ತೆ, ಉದ್ದಿನೊಡನೆ ಬೇಕು ಅಂತಿಲ್ಲ, ಇದು ಕೂಡ ಸೂಪರಾಗಿರುತ್ತೆ. ನೋಡಿ, ಎಲ್ಲದನ್ನು ಇದೇ ಥರ ಮಾಡ್ಕೊಂಡು ಬರ್ತೀನಿ. ವಾವ್, ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತೇಳಿ. ಉದ್ದಿನೊಡೆಗಿಂತನೂ ಸೂಪರಾಗಿದೆ. ನೀವು ಇನ್ನೊಂದ್ಸರಿ ಉದ್ದಿನ ಕಾಳು ನೆನಾಕೋದೇ ಇಲ್ಲ, ಇದನ್ನೇ ಮಾಡ್ಕೊಳ್ತೀರಾ. ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ ನೋಡ್ತಾ ಇದ್ದೀರಲ್ಲ, ತುಂಬ ಕ್ರಿಸ್ಪಿಯಾಗಿದೆ. ಒಳಗಡೆ ಕೂಡ ನೋಡಿ ತುಂಬ ಸಾಫ್ಟಾಗಿ ತುಂಬಾ ಸಖತ್ತಾಗಿದೆ. ಹ್ಞೂ ಟೇಸ್ಟ್ ಅಂತೂ ಅದ್ಭುತವಾಗಿದೆ. ಖಂಡಿತವಾಗೂ ನೀವು ಒಂದ್ಸರಿ ಮಾಡಿ ಹೇಗೆ ಬಂತು ಅಂತ ವಿಶ್ಫುಲ್ ಅಡುಗೆ ಮನೆಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನೀವಿನ್ನೂ ನಮ್ಮ ಚಾನಲ್ ಲೈಕ್ ಮಾಡಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ವಿಶ್ಫುಲ್ ಅಡುಗೆ ಮನೆಗೆ. Thank you.